A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್ಕಾರಿ ಆಸ್ಪತ್ರೆ ಅಧಿಕಾರಿಯ ನಿರ್ಲಕ್ಷ, ಸಾಲು ಸಾಲು ಕೆಟ್ಟು ನಿಂತ ಆಂಬ್ಯುಲೆನ್ಸ್. DSS ಪ್ರೆಸಿಡೆಂಟ್ ಕಂಠೀರವ ಹೊಸ್ಮನಿ ಆಕ್ರೋಶ.
ಇವೆಲ್ಲ ಗಾಡಿ ನಿಂತಿವೆ ರೀ. ಇವೆಲ್ಲ ಗಾಡಿ ನಿಂತಿದ್ದು ಸುಮಾರು ಒಂದು ಒಂಬತ್ತರಿಂದ ಹತ್ತು ಗಾಡಿ ನಿಂತವು.
ಸ್ಪಾಟಿಗೆ ಹೋಗಿ ಬಂದಿರ ನೀವು?
ಸ್ಪಾಟಿಗೆ ಹೋಗಿ ಬಂದೀನಿ. ಈಗಾಗಲೇ ಕೂಡ ನಾನು ಅವರು ಕಾಂಟ್ರಾಕ್ಟರ್ ಜೊತೆನೂ ಮಾತಾಡೀನಿ. ಈ ಬಿಡಿ ನಿಂತ ಗಾಡಿ ಸರ್ಕಾರಕ್ಕೆ ಇದು ಮಾಡ್ಬೇಕು ಮತ್ತು ರಿಟರ್ನ್ ಇದು ಮಾಡ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತಾರೆ ಕತಿ. ಈ ಹೊಸ ಗಾಡಿ ಒಳಗೆ ಒಂದು ಮೂರು ಗಾಡಿ ಕೆಟ್ಟವಂತ್ರಿ. ಈಗ ಪೇಷಂಟ್ಗಳಿಗೆ ಮುಂದೆ ಏನತ್ತಂದ್ರೆ ಒಂದು ಬೇರೆ ಹಳ್ಳಿಲಿಂದ ಒಂದು ಅರವತ್ತು ಕಿಲೋಮೀಟ್ರ್ ಬರ್ಬೇಕಾಗಿರ್ತದೆ. ಬರ್ಬೇಕಾದ್ರೆ ನಡಬರ್ಕ ಏನಾಗಿಬಿಡ್ತದೆ, ಒಂದು ಪೇಷಂಟ್ರಲ್ಲಿ ಯಾವ್ದಾರು ಒಂದು ಪೇಶ್ ಯಾವುದೇ ಒಂದು ಪೇಷಂಟ್ ಹಿಡ್ಕೊಳ್ರಿ, ಡೆಲಿವರಿ ಹಿಡ್ಕೊಳ್ರಿ, ಆಮೇಲೆ ಆಕ್ಸಿಡೆಂಟ್ ಆಗಿದೆ ಹಿಡ್ಕೊಳ್ರಿ, ಹ್ಞೂ ವೃದ್ಧರನ್ನ ಹಿಡ್ಕೊಳ್ರಿ, ನಾ ಅಲ್ಲಿಂದ ಎಮರ್ಜೆನ್ಸಿ ಇತ್ತಪ್ಪ ಅಂತ ಒಂದು ತಾಸ್ನಾಗ ಹೋಗೋದು ಮೂಮೆಂಟ್ ಇರ್ತದೆ. ಆ ಮೂಮೆಂಟ್ ಒಳಗೆ ಅರ್ಧ ಅರ್ಧ ತಾಸ್ನಾಗ ಸತ್ತ ಅಂದ್ರೆ ಏನು ಮಾಡೋದು? ಮುದುಕಿಯರ ಸಾಯ್ಲಿ, ಮುದುಕರ ಸಾಯ್ಲಿ, ಪೇಷಂಟ್ರ ಸಾಯ್ಲಿ. ಯಾಕಂತಂದ್ರೆ ಸರ್ಕಾರ ಕಣ್ಣು ತೆಗೆದು ನೋಡಲಾಗ್ಯದ ನನಗೊಂದು ನನಗೆ ಇದು ಹಾಲಾಯ್ತು. ನನಗೆ ನಾನು ಸ್ಪಷ್ಟವಾಗಿ ನಾನು ಕಾಣತ್ತ ಇಲ್ಲ ಏನತ್ತಂದ್ರೆ ಈ ಥರ ಎಲ್ಲ ನೋಡ್ರಿ ಹಂಗೆ ನಿಂತಾವ ಗಾಡಿಗಳು. ಇದು ಸರಿ ಅನಿಸಲ್ಲ. ಇದು ಏನತ್ತಂದ್ರೆ ಸರ್ಕಾರ ಅದು ಅದೇನು ಅದೇನು ಒಳಗೆ
ಡಿ ಸಿ ಸಾಹೇಬ್ರ ಗಮನಕ್ಕೆ ಬಂದು ತಂದಿರಿ.
ಈಗ ಅಪ್ಪ ಡಿ ಸಿ ಅವ್ರಿಗೆ ತಂದೇನಿ ರೀ. ನಮ್ಮ ಸಾಹೇಬರು ಕೂಡ ನನಗೆ ಸ್ಪಷ್ಟವಾಗಿ ಒಂದು ಮಾತು ಕೂಡ ಹೇಳ್ಯಾರ. ಇದ್ರ ಸಂಬಂಧಪಟ್ಟಂಗೆ ನನಗೊಂದು ಅರ್ಜಿ ಮಾಡಿರಿ ಹೊಸಮನೆಯವರ, ಮುಂದಿಂದ ಏನು ಕ್ರಮಕ್ಕಾಗಿ ನಾನು ಕ್ರಮ ಕೈಕೊಳ್ಳುತ್ತೀನಿ. ಯಾರೇ ಇರಲಿ ಅವರು ಇಷ್ಟು ಗಾಡಿ ನಿಂದ್ರಿಸ್ಯಾರ ಅಂತಂದು ನನಗೆ ಒಂದು ಇದು ಆಗ್ತದೆ. ಹಿಂಗೆ ನಿಂದ್ರಿಸ್ಬಾರ್ದಿತ್ತು, ಯಾಕೆ ನಿಂದ್ರಿಸ್ಯಾರ ನಾನು ಕಾಂಟ್ರಾಕ್ಟರ್ಗಳು ಕೇಳ್ತೀನಿ, ಟಿ ಎಚ್ ಅವ್ರಿಗೆ ಕೇಳ್ತೀನಿ ಅನ್ನೋ ಮಾತು ಅಪ್ಪ ಡಿ ಸಿ ಅವ್ರ ಸಾಹೇಬರು ಮಾತಾಡ್ಯಾರ. ನಾನು ಬೆಳಗ್ಗೆ ಹತ್ತು ಸುಮಾರು ಹನ್ನೊಂದು ಗಂಟೆ ಹೋಗಿ ಮಾತಾಡೀನಿ ಸಾಹೇಬ್ರ ಜೊತೆ. ಅದಕ್ಕೆ ಅವರು ಮುಂದಿನ ಕ್ರಮಕ್ಕಾಗಿ ಅವ್ರನ್ನ ತೊಗೋತೀನಿ ಅಂತ ಹೇಳ್ಯಾರ. ನಂದು ಏನಂತಂದ್ರೆ ಮುಂದೆ ಸರ್ ಈಗ ಪೇಷಂಟ್ಗಳಿಗೆ ಏನು ಮುಂದೆ ಪ್ರಾಬ್ಲಮ್ ಅಲ್ಲದ ನೋಡ್ಕೊಂಡ್ರೆ ಅಷ್ಟೇ ಸಾಕು ನನಗೆ. ಯಾಕಂತಂದ್ರೆ ಈಗ ನೋಡ್ರಿ, ಹಳ್ಳಿ ಒಳಗೆ ದುಡ್ಡು ಇದ್ದವರು ಇರ್ತಾರೆ, ದುಡ್ಡು ಇಲ್ಲದವರು ಇರ್ತಾರೆ. ಬರೀ ಐದು ರೂಪಾಯಿ ಸಲಂದ ದುಡಿಲಕ್ಕೆ ಹೋದವ್ರು ಮಂದಿ ನಮ್ಮ ಹಳ್ಳಿ ಒಳಗೆ ರೈತರು. ಈಗ ಹೊಲ್ ಹೊಲ್ದಾಗ ದುಡಿಲಿಲ್ಲ ಒಂದು ರೂಪಾಯಿ ಹುಟ್ಟಲ್ಲ ಅವ್ರಿಗೆ, ಬೆಳೆ ಬೆಳಿಲಿಲ್ಲ ಅಂದ್ರೆ ಯಾಕೆ ಹುಟ್ಟಲ್ಲ. ಈ ದುಡಿದ್ರೇ ಕೈ ಈಗ ಕೈ ಕೆಸರು ಆಗ್ತದೆ, ದುಡಿಲಿಲ್ಲ ಅಂದ್ರೆ ಕೈ ಕೆಸರು ಹೆಂಗೆ ಹೆಂಗೆ ಆಗ್ತದೆ ರೀ? ಈಗ ಅದರ್ಲಿಂದನೇ ಒಂದು ನಂಬ್ಕೊಂಡಿರ್ತಾರೆ. ಅದೇ ಐದು ರೂಪಾಯಿ ಇದ್ದಿದ್ದು ಈಗ ಗಾಡಿ ಗಾಡಿ ಬಾಡಿಗೆ ಮಾಡ್ಕೊಂಬ ಅಂತಂದ್ರೆ ಆಗಲ್ಲ ರೀ. ಈಗ ಹಳ್ಳಿ ಒಳಗೆ ಭಾಳ ಕೆಟ್ಟ ಇದು. ಅರ್ಧ ಬೇರೆ ಈಗ ಅತಿ ಹೆಚ್ಚು ಮಳೆ ಬಂದದ, ಈಗ ಬೆಳೆನೂ ಕೆಟ್ಟು ಹೋಗ್ಯಾವ. ಹಂಗಾಗಿ ಅವ್ರ ಬಲ್ಲಿ ಪಾಪ ಬಡವರು ಏನಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಟೈಮ್. ಹಂಗಾಗಿ ಇವು ಗಾಡಿ ಏನು ರನ್ ಅಲ್ಲದ ನಿಂತಾವ, ಇವು ಗಾಡಿ ರನ್ ಮಾಡಿಸ್ರಿ ಅನ್ನೋದು ಒಂದು ಅಷ್ಟೇ ನನ್ನ ಮನವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕಂಠೀರವ ಹೊಸ್ಮನಿ ಅಂತ ಹೇಳ್ರಿ. ಕರ್ನಾಟಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಂಘಟನಾ ಸಂಚಾಲಕರು. ಇವ್ರು ಕಾಂಟ್ರಾಕ್ಟರ್ ಅಲ್ರಿ, ಒನ್ ಜೀರೋ ಏಟ್.
ಹಾಂ ಸರ್.
ಯಾರು ಮಾತಾಡ್ತಾರೆ? ಯಾರು ಬೇಕಾಗಿತ್ತು?
ಸರ್, ನಾ ಕಂಠೀರವ ಹೊಸಮನೆ ಅಂತ ಹೇಳ್ರಿ, D S S state president ರೀ ಮಾತಾಡೋದು.
ಸರ್ ನಮಸ್ಕಾರ, ಹೇಳಿ ಸರ್.
ಹ್ಞೂ, ನಮಸ್ಕಾರ ಸರ್. ಸರ್, ಈಗ ಗಾಡಿಗಳು ಆಂಬುಲೆನ್ಸ್ಗಳು ಒಂದು ಹತ್ತು ಗಾಡಿಗಳು ಬಿಡಿಯಾಗಿ ನಿಂತಾವ್ರಿ.
ಎಲ್ರಿ?
ಈಗ ಏನು ಸರ್ಕಾರ ದವಾಖಾನೆ ಕೌಂಟರ್ಸ್ಗಳು, ಇದು ಸರ್ಕಾರ ದವಾಖಾನೆ ಏನು ಅದಲ್ರಿ,
ಅವೆಲ್ಲ ಡಿಕಮಿಷನ್ ಹಳೆ ಹಳೆ ವೆಹಿಕಲ್ ಸರ್ ಅವು ಡಿಕಮಿಷನ್.
ಹಳಿ ಇರ್ಲಾಕ್ರಿ. ಮತ್ತು ಈಗ ರನ್ನರ್ ಇರ್ಬೇಕಲ್ರಿ.
ರನ್ ಅದಾವಲ್ರಿ, ಯಾವ
ಇಲ್ಲ, ಅವು ಎಲ್ಲ ಪಂಚರ್ ಆಗ್ಯಾವ, ಎಲ್ಲ ನಿಂತಾವ, ಎಲ್ಲ ಮಾಡ್ಯಾವ.
ಅವು ಅಲ್ಲ ಸರ್, ಅವು ಡಿಕಮಿಷನ್ ವೆಹಿಕಲ್ ಸರ್. ಹೊಸ ಗಾಡಿ ಕೊಟ್ಟಿದ್ರು, ಹಳೆ ಗಾಡಿ ತೆಗೆದ್ರಿ.
ಇವು ಇವು ಹೌದ್ರಿ.
ಹಾ, ಇವು ಡಿಕಮಿಷನ್ ವೆಹಿಕಲ್ ಸರ್. ಗೋಲ್ ಗುಂಬಜ್ ಗಾಡಿ ಡಿಸ್ಟಿಕ್ ಗಾಂಧಿ ಆದ್ರಿ, ಒನ್ ರೋಡ್ಗೆ ಆದ್ರಿ.
ಈಗ ಫೋನ್ ಮಾಡೋಣ, ಒನ್ ಜೀರೋ ಏಟಕ್ಕೆ ಫೋನ್ ಮಾಡೋಣ, ಬಿಜಾಪುರ ಜಿಲ್ಲೆ ಒಳಗೆ ಶಾರ್ಟೇಜ್ ಅದಾವ ಅಂತ ಹೇಳ್ತಾರೆ ಆಂಬುಲೆನ್ಸ್.
ಬಿಜಾಪುರ ಶಾರ್ಟೇಜ್ ಅಂದ್ರೆ ಸ್ವಲ್ಪ ಇದು ಗೌರ್ಮೆಂಟ್ ಹ್ಯಾಂಡಲ್ ಆಗ್ಯದ ಸರ್.
ಮತ್ತು ಇವು ರನ್ನರ್ ಮಾಡ್ಬೇಕಿಲ್ರಿ, ಇನ್ನೂ ಚಲೋನೇ ಅದಾವ.
ಇವು ಇವು ಇಲ್ರಿ ಸರ್, ಒಳಗೆ ಅದ್ರಾಗ ಒಂದು ಒಂಬತ್ತು ವೆಹಿಕಲ್ ಡಿಕಮಿಷನ್ ವೆಹಿಕಲ್ ಅದಾವ ಸರ್, ಮೂರು ವೆಹಿಕಲ್ ರಿಪೇರಿ ಅದಾವ.
ಈಗ ನಾನು ಬೆಳಗ್ಗೆ ನಾನು ಆರೋಗ್ಯ ಸಚಿವರಿಗೆ ಮಾತಾಡೇನ್ರಿ, ಇದ್ರ ಸಂಬಂಧಪಟ್ಟಂಗೆ ಮಾತಾಡೇನ್ರಿ.
ಹಾ ಹಾ ಸರ್, ಹೌದು ಹೌದು.
ಈಗ ತಮಗಿಟ್ಟು ಮಾತಾಡ್ಬೇಕಾಗೈತಿ. ಈಗ ಅಡಿಷ್ನಲ್ ಎಸ್ ಇದು ಡಿ ಸಿ ಅವ್ರಿಗೂ ಮಾತಾಡೇನ್ರಿ, ಬೇಕಾದ್ರೆ ನೀವು ಕೇಳ್ಬೋದು ರೀ.
ಓಕೆ, ಹಾ.
ಈಗ ನಾನು ನಾಳೆ ಬೆಂಗ್ಳೂರಿಗೆ ಹೊಂಟೇನಿ ರೀ. ಈಗ ಏನು ಮುಂದೆ ಅದೇನು ನೀವು ಏನು ಬಿಡಿಯಾಗಿ ನಿಂತೀವಿ ಗಾಡಿ ರನ್ ಮಾಡ್ತಿರೋ ಇಲ್ಲೋ ಅಂತ ಅಥವಾ ಕೇಳಕ್ಕೆ ಇದು ಮಾಡಿದ್ದಾರೆ.
ಇಲ್ಲ ಇಲ್ಲ, ಇದ್ರ ಗಾಡಿ ಅದ್ರಾಗ ಒಂಬತ್ತು ಗಾಡಿ ಡಿಕಮಿಷನ್ ಅದಾವ ಸರ್.
ಯಾಕಂತಂದ್ರೆ
ಹುಡುಗರು ಅದಾರ, ಬೇಕಾದ್ರೆ ಅಲ್ಲಿ ಕೇಳ್ರಿ ಸರ್.
ಹಾಂ ರೀ,
ಅಲ್ಲಿ ಒಂಬತ್ತು ಗಾಡಿ ಡಿಕಮಿಷನ್ ವೆಹಿಕಲ್ ಸರ್, ಸ್ಕ್ರಾಪ್ ವೆಹಿಕಲ್ ಅದಾವ.
ಯಾಕೆ ಒಂದು ರನ್ ಇದ್ದಿದ್ದೇ ಅದಲ್ರಿ ಗಾಡಿಯಲ್ಲಿ. ಆ ಬೇನ್ ಗಿಡದ ಬುಡಕ್ಕೆ ನಿಂದ್ರಿಸ್ಯಾರಲ್ರಿ ಅಲ್ಲಿ ಕ್ವಾರ್ಟರ್ಸ್ನಾಗ.
ಯಾವ್ದು ಅದು ಅದು ರನ್ ಅದು ರನ್ ಅದ್ರಲ್ಲಿ ಓಡ್ತಲ್ಲ ಸರ್, ಡಿಸ್ಟಿಕ್ ಸಿಟಿ ಸಿಟಿ ಗಾಡಿ ಸರ್ ಅದು.
ಎಲ್ಲಿ ಅಲ್ಲಿ ಮನೆ ಮುಂದೆ ಹಚ್ಕೊಂಡು ಆರಾಮಾಗಿ ಕೂತಾರ ನೋಡ್ರಿ ಅದ್ರ ಮ್ಯಾಗ ಒಳಗೆ ಗಾಡ್ಯಾಗ.
ಗಾಡ್ಯಾಗ ಕೂತಾರ, ಕೇಸ್ ಬಂದ್ರೆ ಹೋಗ್ತಾರೆ ಸರ್.
ಯಾಕೆ ಇದನ್ನೇ ಮಾಡಿಬಿಡ್ತೀನಲ್ರಿ, ಫೈಲೇ ಮೂವ್ ಮಾಡಿಸ್ತೀನಲ್ರಿ. ಕೇಸ್ ಮಾಡೋದು ಅವಶ್ಯಕತೆ ಏನಾದ್ರಿ?
ಇಲ್ರಿ, ಆ ಗಾಡಿ one nought eight sir
ಈ ಸರ್ಕಾರ ಸರ್ಕಾರಕ್ಕೆ ಒಂದು ಲೆಟ್ರ್ ಬರೆಯೋದು ನಮ್ಗೆ ಅಟ್ ಇದು ಇಲ್ಲ ಏನು ಸಾಹೇಬ್ರೆ?
sir one nought eight call ಬಂದ್ರ ಕೇಸ್ ತಗೋತಾರ್ರಿ.
ಹ್ಞೂ
ಅಲ್ಲಿ ಸುಮ್ ಕೊಟ್ಟಂಗಿಲ್ಲ, ಕೂತಾರ ಗಾಡ್ಯಾಗ ಅಂದ್ರೆ ಕೇಸ್ ಬಂದ ತಕ್ಷಣ ಹೋಗ್ಬಿಡ್ತಾರೆ ಅವ್ರು.
ಆಯ್ತು ರೀ, ಒನ್ ಜೀರೋ ಏಟಕ್ಕೆ ಕಾಲ್ ಮಾಡಿಂದ ಈಗ ನೋಡ್ರಿ, ಪ್ಯಾ ಈಗ ಏನತ್ತಂದ್ರೆ ಪೇಷಂಟ್ಗಳು ಕಾಲ್ ಮಾಡ್ತಾರೆ, ಈಗ ಅಲ್ಲಿ ಅದ ಬಿಡಿ ಅದ ಇಲ್ಲಿ ಅದ ಅಂತ ಹೇಳ್ತಾರೆ.
ಏ ಇಲ್ಲ ಇಲ್ಲ, ಎಲ್ಲಾ ಡಿಸ್ಟಿಕ್ ನೋಡಿ ಸರ್. ಮುದ್ದೇಬಿಹಾಳ ತಾಲೂಕು, ಮುದ್ದೇಬಿಹಾಳ ತಾಲೂಕು ಎಲ್ಲ ಗಾಡಿ ಚಲೋ ರೀ, ಬಾಗೇವಾಡಿ ಚಲೋ ಅದಾವ.
ಹ್ಞೂ ಒಟ್ಟು ಟೋಟಲ್ ಗಾಡಿ ಎಷ್ಟು ಅದಾವ್ರಿ ಸರ್ ಈಗ?
ಇಪ್ಪತ್ತೊಂಬತ್ತು ವೆಹಿಕಲ್ಸ್ ಅದಾವ ಸರ್.
ಇಪ್
ಇಪ್ಪತ್ತೊಂಬತ್ತು ಒಳಗೆ ಬರೀ ಒಂದ್ ಮೂರ್ ಗಾಡಿ ರಿಪೇರ್ ಅದಾವ, ಮಿಕ್ಕಿದ್ದೆಲ್ಲ ಗಾಡಿ ಚಲೋ ಅದಾವ.
ಮತ್ತು ಅವು ಮೂರರ ಯಾಕೆ ಬಂದಾಗ್ಯಾವ್ರಿ ಸರ್ ಅವರ ಕಡೆಗೆ?
ಅವ್ರು ರಿಪೇರ್ ಮಾಡ್ತೇವೆ ಸರ್. ನಾ ಸ್ವಲ್ಪ ನಾ ಟ್ರೈನಿಂಗ್ ಆಗಿದ್ದೆ ಹೈದರಾಬಾದ್, ಹೈದರಾಬಾದ್ ಹೋಗಿನ್ರಿ.
ಇಲ್ಲಾಂದ್ರೆ ಹಂಗೆ ನಿಮ್ಗೆ ಹಂಗೆ ಇದು ಅಲ್ಲಿ ನಾನು ಕಾಂಟ್ರಾಕ್ಟರ್ ಇದ್ರ ಮ್ಯಾಗ ಮಾಡಿರ್ತೀರಿ. ಈಗ ನೋಡ್ರಿ, ಒಂದು ಡೆಲಿವರಿ ಪೇಷಂಟ್ ಇರ್ತದೆ ಹೌದ್ರಿ? ಈಗ ಒಂದು ಉದಾಹರಣೆ ರೀ, ತಿಕೋಟಲ್ಲಿಂದ ಪೇಷಂಟ್ ಬರ್ಬೇಕಾಗಿರ್ತದೆ ರೀ.
ಅದೇ ಸರ್. ಹ್ಮ್ ತಿಕೋಟ ಗಾಡಿ ಯಾವ್ದು ಸರ್ ತಿಕೋಟಾಗ?
ಕೇಳಿ ಕೇಳಿ ಕೇಳ್ರಿ, ತಿಕೋಟಲ್ಲಿಂದ ಬಿಜಾಪುರ ಬರ್ಬೇಕಾಗಿತ್ತು ಪೇಷಂಟ್. ಈಗ ಡೆಲಿವರಿಯಲ್ಲಿ ಆಗಿರಲ್ಲ, ಈ ಎಮರ್ಜೆನ್ಸಿಗೆ ಬಿಜಾಪುರ ಕೊಟ್ಟು ಕಳ್ಸ್ರ ತಿಳ್ಕೊಳ್ರಿ. ಕೊಟ್ಟು ಕಳ್ಸಿಂದ ಮುಂದೆ ಪೇಷಂಟ್ ಏನು ಮಾಡ್ಬೇಕಾದ್ರೆ ಹಾಲತ್ ಹೆಂಗ್ರಿ? ಈಗ ಬಾಡಿಗೆ ಗಾಡಿ ತೊಗೊಂಬ ಅಂತಂದ್ರೆ ಪಾಪ ಬಡವ್ರು ಇರ್ತಾರ.
ಏ ನೀವು ಬಾಡಿಗೆ ಗಾಡಿನೇ ಬೇಡ ಸರ್, ನಮ್ ತಾಲೂಕು ಹಾಸ್ಪಿಟಲ್ ಒಂದ್ ಗಾಡಿ ಅದ.
ಇಲ್ಲ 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 ಕೇಳ್ರಿ ಇಲ್ಲಿ, ಬಾಡಿಗೆ ಗಾಡಿ ಸರ್ ನಾ ಏನು ಹೇಳತ್ತೀನಿ, ಬಾಡಿಗೆ ಕಾರ್ ಮುಗ್ಸ್ಕೊಂಡ್ ಬರ್ಬೇಕಂದ್ರೆ ಅವ್ರ ಬಲ್ಲಿ ದುಡ್ಡು ಇರಲ್ಲ ಹೌದ್ರಿ?
ಹ್ಮ್ ಹೌದು
ಈಗ ಹಳ್ಳಿಲಿಂದ ಬರ್ಬೇಕು, ಅಲ್ಲೇ ರೋಡ್ ಸರಿ ಇರಲ್ಲ. ಈಗ ಈ ಉಳಿಬೇಕು, ಇಲ್ಲಾಂದ್ರೆ ಆಂಬುಲೆನ್ಸ್ನಾಗ ಬಂದು ಉಳಿಬೇಕು, ಇಲ್ಲಾಂದ್ರೆ ಸಾಯ್ಬೇಕು ನಡಬರಕ್ಕೆ ಡೆಲಿವರಿ ಬ್ಯಾನಾಗಿ ಪೇಷಂಟ್ಗೆ ಬ್ಯಾನ್ ಎದ್ದು ಅಲ್ಲೇ ಸಾಯ್ಬೇಕು ಅವು.
ಅದೇ, ಹೌದೌದು ಸರ್. ಹ್ಮ್ ಸರ್.
ಮತ್ತು ಹಿಂಗೆ ಅದ ಮತ್ತು ಪ್ರಾಬ್ಲಮ್ ಆಗ್ತದೆ ಸರ್. ಈ ಟ್ಯಾಕ್ ನಿರ್ಲಕ್ಷ್ಯ ಮಾಡತ್ತಿರ್ತಾವೆಲ್ಲ.
ಇಲ್ಲ ನಾವು ಮಾಡ್ಸಾಕತ್ತೀವ್ರಿ.
ಹಾಂ ರೀ.
ಇನ್ನೊಂದ್ ನಾಲ್ಕೈದು ದಿವಸ ಗಾಡಿ ರೆಡಿ ಆಗ್ತಾವ, ಬುಧವಾರ ಎಲ್ಲ ರೆಡಿ ಆಗ್ತಾವ.
ಈಗ ತಮಗೊಂದು ವಿಷಯ ಗಮನಕ್ಕೆ ತರ್ತೀನಿ ರೀ.
ಹೇಳಿ.
ಯಾಕಂತಂದ್ರೆ ನಾನು ಈ ಸೋಷಿಯಲ್ ಮೀಡ್ಯಾದಾಗ ನಂತರ ಲೈವ್ ನಿಮ್ಮ ಲೈವ್ ತೊಗೊಂಡೆ ಇದು ಮಾಡ್ತೀನಿ ರೀ ನಾನು. ಈ ಎರಡು ಮೂರು ದಿನದಾಗ ಇದು ಮಾಡಲಿಲ್ಲ ಅಂತಂದ್ರೆ, ನೀವು ಗಾಡಿ ರನ್ ಮಾಡಿಸ್ಲಿಲ್ಲ ಅಂತಂದ್ರೆ ಹ್ಞೂ ದಯವಿಟ್ಟು ಮಾಡಿಸ್ರಿ.
ಏ ಮಾಡ್ತೇವೆ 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 ಮಾಡಿಸ್ ಸರ.
ಇದೊಂದೊಂದೊಂದು ರಿಕ್ವೆಸ್ಟ್ ರೀ.
ಏ ಮಾಡ್ತೇವೆ.
ಬೇಕಾದ್ರೆ ನಾನು ಸಾಹೇಬ್ರ ಜೊತೆ ಮಾತಾಡೋದು ಮಾತಾಡ್ತೀನಿ ರೀ.
ಏ ಇಲ್ಲ ಇಲ್ಲ ಮಾಡ್ತೇವೆ ಸರ.
ಹ್ಞೂ ಮಾಡಿಸ್ರಿ. ಇವು ಇವು ಒಂಬತ್ತು ಗಾಡಿ ಏನು ಮಾಡ್ತೀರಿ?
ಇವ್ ನಿಂತು ಡಿಕಮಿಷನ್ ಮಾಡ್ತಾರೆ, ಸ್ಕ್ರಾಪ್ ಮಾಡ್ತಾರೆ, ನಿಂತದ್ ಮೂರ್ ಗಾಡಿ ರಿಪೇರ್ ಮಾಡ್ತೇವೆ.
ಸ್ಕ್ರ್ಯಾಪ್ ಮಾಡಿಸ್ರಲ್ಲ, ಸ್ಕ್ರ್ಯಾಪ್ ಮಾಡಿಸಿ ಮತ್ತೆ ರನ್ ಮಾಡಿಸ್ಲಕ್ಕ ಇದು ಮಾಡಿಬಿಟ್ರಲ್ರಿ ಸಾಹೇಬ್ರೆ ಗಾಡಿ.
ಏ ಬೇಡ ಸರ್, ಹೊಸ ಎಲ್ಲ ಹೊಸ ಗಾಡಿ ಹಾಕಿದೆ ಸರ್.
ಹೊಸ ಗಾಡಿ ಅದಾವ ರೀ, ಸುಮ್ಮ ಎಮರ್ಜೆನ್ಸಿಗಾರ ಇಲ್ರಿ ಇರ್ ಇರ್ಬೇಕಲ್ರಿ.
ಎಮರ್ಜೆನ್ಸಿ ಇಲ್ಲ, ಎರಡ್ ಮೂರ್ ಗಾಡಿ ಇಟ್ಕೋತೇವೆ ಬ್ಯಾಕಪ್ ಗಾಡಿ ರೀ.
ಬ್ಯಾಕಪ್ ಗಾಡಿ ಇಟ್ಕೊಳ್ರಿ, ಚಲೋನೇ ಅದಾವ ರೀ.
ಉಳಿದದೆಲ್ಲ ಸ್ಕ್ರಾಪ್.
ನಾ ಹೋಗಿ ಬಂದೀನಿ, ಜಿ ಪಿ ಎಸ್ ಫೋಟೋನು ಅದಾವ, ಜಿ ಪಿ ಎಸ್ ವಿಡಿಯೋನು ಅದಾವ ರೀ ನಾ ಬಲ್ಲಿ.
ಆಯ್ತು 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 ಆಯ್ತು. ಚಲೋ ಇದ್ದದ ಗಾಡಿ ಒಂದ್ ಎರಡ್ ಮೂರ್ ಇಟ್ಕೋತೇವ್ರಿ, ಮುಕ್ಕಿದ ಸ್ಕ್ರಾಪ್ ಮಾಡ್ತೇವೆ.
ಓಕೆ ಓಕೆ ರೀ.
Okay okay.
ಬರ್ರಿ. ಹಾಂ ಸರ್, ನಾ ಕಂಠೀರವ ಹೊಸಮನಿ ಸರ್ ಮಾತಾಡಿದ್ರಿ.
ಸರ್ ನಮಸ್ಕಾರ, ಹೇಳಿ ಸರ್. ಹೇಳಿ.
ಹಾಂ ನಮಸ್ಕಾರ ಸರ್. ಏನಿಲ್ಲ ರೀ, ಈಗ ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ಸರ್ಕಾರಿ ಆಂಬುಲೆನ್ಸ್ಗಳು ಎಷ್ಟು ಅದಾವೆ ರೀ ಟೋಟಲ್?
ಹಾಂ ಹಾಂ ಏ ನನಗೆ ಗೊತ್ತಿರಂಗಿಲ್ಲ ಸರ್, ಡಿ ಎಚ್ ಕೇಳ್ಬೇಕಲ್ಲ
ಇಲ್ಲ, ಇಲ್ಲಿ ಅಂತಾರಾಷ್ಟ್ರೀಯ ಮ ಆರೋಗ್ಯ ಅಭಿಯಾನ ಮತ್ತು ಕರ್ನಾಟಕ ಸರ್ಕಾರದ ಏನು ವಾಹನಗಳು ನಿಂತಾವಲ್ಲ ರೀ, ಒನ್ ಜೀರೋ ಏಟ್ನು ವಾಹನಗಳು ನಿಂತಾವ. ಮಿನಿಮಮ್ ಏನಿಲ್ಲ ಅಂತಾರೆ ಅಂದ್ರೆ
ಸರ್. ಅದು ಡಿ ಅದು ಡಿ ಎಚ್ ನಂಬರ್ ಬರ್ತದೆ ಸರ್. ಡಿ ಎಚ್ ನಂಬರ್ ಕೊಡ್ಲಿಲ್ಲ ರೀ?
ಡೇ ನಂಬರ್ ಕೊಡ್ತೀರಿ ಅವ್ರದ್ದು?
ಬರ್ಕೊಡ್ಲ.
ಹ್ಞೂ ಹೇಳಿ sir.
Nine double four nine eight
Nine double four nine nine eight
nine eight four three zero four three.
Okay.
ಹಾಂ, ಮಾತಾಡ್ತಾರೆ.
ಸರ್ ನಮಸ್ಕಾರ ರೀ.
ಹಲೋ,
ನಮಸ್ಕಾರ ಸರ್. ಸರ್ ನಾ ಕಂಠೀರವ ಹೊಸ್ಮನಿ ಸರ್ ನಾ ಮಾತಾಡಿದ್ರಿ.
ಹೇಳಿ ಹೇಳಿ ಸರ್. ಯಾರು ಸರ್?
ನಾ ಕಂಠೀರವ ಹೊಸ್ಮನಿ ಅಂತೇಳ್ರಿ ಮಾತಾಡಿದ್ರಿ.
ಸರ್ ಹೇಳಿ ಸರ್.
ಏನಿಲ್ಲ ರೀ, ಈಗ ಬಿಜಾಪುರ ಜಿಲ್ಲೆ ಒಳಗೆ ಸಂಬಂಧಪಟ್ಟಂಗೆ ರೀ ಆಂಬುಲೆನ್ಸ್ಗಳು ತೊಟ್ಟು ಒಟ್ಟು ಆಂಬುಲೆನ್ಸ್ಗಳು ಎಷ್ಟು ಅದಾವೆ ರೀ?
ಆಂಬುಲೆನ್ಸ್ ಒನ್ not eight ಇಪ್ಪತ್ತೆಂಟು ರೀ.
ಒನ್ not eight ಇಪ್ಪತ್ತೆಂಟು ರೀ.
ಹ್ಮ್
ಹಾಂ, ಯಾವ್ಯಾವ ಹಾಸ್ಪಿಟ್ಲಕ್ಕೆ ಎಷ್ಟೆಷ್ಟು ಕೊಟ್ಟಿರಿ ಗೌರ್ಮೆಂಟ್ ಹಾಸ್ಪಿಟ್ಲಕ್ಕೆ?
ಒಂದು ಕೆಳಗ ವೆಹಿಕಲ್ ಸೆಕ್ಷನ್ ಐತಿ, ನೀವು ಬಂದು ಒಂದು ರಿಟರ್ನ್ ಕಾಪಿ ಕೊಡ್ತಾರ ರೈಟಿಂಗ್.
ಆಯ್ತು ಆಯ್ತು, ಇಲ್ಲಿ ವೆಹಿಕಲ್ಗಳು ನಿಂತಾವ್ರಿ. ಎಷ್ಟು ನಿಂತಾವ ಅಂದ್ರೆ ಮಿನಿಮಮ್ ಒಂದು ಹತ್ತು ಗಾಡಿ ನಿಂತಾವ್ರಿ ಇಲ್ಲಿ.
ಎಲ್ಲಿ
ಹೌದ್ರಾ?
ಎಲ್ಲಿ ಎಲ್ರಿ?
ಇಲ್ಲಿ ಸರ್ಕಾರ ದವಾಖಾನೆ ಒಳಗಿನ ಇದು ಪ್ಲೇಸ್, ಇಲ್ಲಿ ಸ್ಪಾಟಿಗೆ ಬಂದೇವ್ರಿ ನಾವು ಕ್ವಾರ್ಟರ್ಸ್ದಾಗ ರೀ.
Quarters quarters ಕ್ವಾರ್ಟರ್ಸ್
ಸರ್ಕಾರ ದವಾಖಾನ್ಯಾಗ ಇಲ್ರಿ,
ಇಲ್ಲಿ ಕ್ವಾರ್ಟರ್ಸ್ ಅದಲ್ಲ ರೀ, ಸರ್ಕ
ಇಲ್ಲಿ ಬ್ಯಾಂಕ್ ಸೈನಿಕ್ ಸ್ಕೂಲ್ ಇದ್ರಿ ಇಲ್ಲಿ.
ಸೈನಿಕ್ ಸ್ಕೂಲ್ ಅಲ್ರಿ, ಇಲ್ಲಿ ಸರ್ಕಾರ ದವಾಖಾನೆ Quarter school ರೀ.
civil hospital.
ಇದು ಕ್ವಾರ್ಟರ್ಸ್ದಾಗ ಇದೇವ್ರಿ ಇಲ್ಲಿ.
ಹಾ ಹಾ ಹಾ
ಈಗ ಏನು ಒನ್ ಜೀರೋ ಏಟ್ ಏನು ಅದಾವಲ್ರಿ, ಮಿನಿಮಮ್ ಏನಿಲ್ಲ ಅಂದ್ರೆ ಹತ್ತು ಗಾಡಿ ನಿಂತಾವ. ಹೌದ್ರಾ? ಈಗ ಫೋನ್ ಮಾಡಿ ಕೇಳ್ದೆ ಸರ್, ಒಂದು ಮಿನಿಟ್ ರೀ.
ಇಲ್ಲ ಅವು
ಈಗ ನಾ ಫೋನ್ ಮಾಡಿ ಕೇಳಿದಾಗ ಏನಪ್ಪ ಅಂತಂದ್ರೆ, ಈಗ ಎಮರ್ಜೆನ್ಸಿಗೆ ಯಾವ್ದಾರು ಒಂದು ಡೆಲಿವರಿ ಪೇಷಂಟರ್ ಇರ್ತದೆ, ಆಕ್ಸಿಡೆಂಟ್ ಆಗಿದ್ದಾರ ಇರ್ತದೆ, ಇನ್ನು ಯಾವ್ದು ಪೇಷಂಟ್ ಇರ್ತದೆ.
ಹ್ಮ್
ಹೌದ್ರಿ? ಆ ಟೈಮ್ದಾಗ ಫೋನ್ ಮಾಡಿದಾಗ ಆಂಬುಲೆನ್ಸ ಇಲ್ರಿ, ಅಲ್ಲಿ ಹೋಗ್ಯದ, ಇಲ್ಲಿ ಹೋಗ್ಯದ, ಇಂಡಿಗೆ ಹೋಗ್ಯದ, ಆಲ್ಮೇಲ್ಗೆ ಹೋಗ್ಯದ, ಸಿಂಧಿಗೆ ಹೋಗ್ಯದ, ದೇವರಿಪ್ರಿಗೆ ಹೋಗ್ಯದ, ಬಬ್ಲೇಶ್ವರಕ್ಕೆ ಹೋಗ್ಯದ, ಹಿಂಗೆಲ್ಲ ಕತಿ ಕಟ್ತೀರಿ.
ಹ್ಮ್
ಹೌದ್ರಿ?
ಹ್ಮ್
ಇಲ್ಲಿ ಹತ್ತು ಗಾಡಿ ನಿಂತ ನಿಂತಾವತ್ತಂದ ಮೂಲಕ ಇವೇನು ಸುಮ್ಮನೆ ನಿಂದ್ರಸ್ಲಾಕ ತೊಗೊಂಡವರು ಅಥವಾ ಗೌರ್ಮೆಂಟ್ ಏನೇನು ಓಡಿಸ್ಲಾಕ ತೊಗೊಂಡದು?
ಇಲ್ಲ, ಹತ್ತು ಗಾಡಿ ನಾವು ಒನ್ not eight condemn ಗಾಡಿ ಒನ್ not eight manage one ನಾವು ಅಲ್ಲದ ಮ್ಯಾನೇಜ್ ಮಾಡ್ರು ಒನ್ not eight manage ಸರ್ಕಾರ ಅವ್ರಿಗೆ ಗುತ್ತಿಗೆ ಕೊಟ್ಟೈತಿ, ಇ ಆರ್ ಎಂ ಐ ಸಂಸ್ಥೆ, ಇ ಎಂ ಆರ್ ಐ ಸಂಸ್ಥೆ. ಹೌದ್ರಿ?
ಹಾಂ ರೀ,
ಈಗ ನಾವೇ ತರಿಸಿ ರಿಪೇರಿ ಮಾಡ್ಸಾಕೈತಿ, ಹೊಸ ಟೈಟ್ ಹಾಕ್ಸಿ ಮೂರು ಹೊಂಟಾವ್ರಿ ಅವು. ಈ ಸದ್ದ ಉಳ್ಕಿದ್ದು ಇನ್ನ ರಿಪೇರಿ ಮಾಡ್ಸೋದು ಅದಾವು. ಅವ್ರು ಒನ್ not eight ತಂದಿಟ್ಟಾರಿ, ನಮ್ದು ಅಲ್ಲವು.
ಹಾಂ ರೀ, ಹಾಂ ರೀ,
One nought eight management is done by one. ಸುಮ್ ನಾವು ಪೇಷಂಟ್ ಉಪಯೋಗ ಆಗ್ಲಿ ಎಲ್ಲಿಯೂ ನಾಲ್ಕು ಬರತ್ತ ಗೌರ್ಮೆಂಟ್ ನಮ್ಮ ಮಾನ್ಯ ಕಮಿಷನರ್ ಮಾನ್ಯ ಆಯುಕ್ತ ನಿರ್ದೇಶನದ ಪ್ರಕಾರ ನಾವು ತರಿಸಿ ಆಲ್ರೆಡಿ ಮೂರ್ ರಿಪೇರಿ ಮಾಡ್ಸಿವಿ.
ಹಾಂ ರೀ,
ಆದ್ರೂ ಇನ್ನ ಬಜೆಟ್ ಬರ್ದೀವಿ.
ಹಾಂ ರೀ. ಈಗ ಇವು ನಿತ್ತ ಆಯ್ತು, ನೀವು ಇಟ್ಟೆಲ್ಲ ಹೇಳತ್ತೀರ.
Actually one nought eight manage ಮಾಡ್ಬೇಕು.
ಹೌದ್ರಿ? ಈಗ ನಿತ್ತಾವಲ್ರಿ ಇವು ಆಂಬುಲೆನ್ಸ್ ಹೆಂಗೆ ರೀ ಮ್ಯಾನುಫ್ಯಾಕ್ಚರ್? ಇವು ಇವು ಮ್ಯಾನುಫ್ಯಾಕ್ಚರ್ ಆಗಿ ನಿಂತು ಗಾಡಿ ಅದಾವ್ರಿ.
ಟೈರ್ಡ್ ಹೋಗ್ಯಾವ ಮೂರು
ಇದು ರಿಪೇರಿ ಮಾಡ್ಸ್ಕೊಂಬಂದಿರಿ, ನಿಂತಾವಿಲ್ಲಿ.
ಹಾ ಈಗ
ಯಾಕೆ ನಿಂತಾವ ಅನ್ನೋದು ಅದು ನಮಗೆ ಗೊತ್ತಾಗ್ಬೇಕಲ್ರಿ ಗಾಡಿ ರೀ.
ಒಂದ್ ಕೆಲಸ ಮಾಡಿ, ವೆಹಿಕಲ್ ಇಂಜಿನಿಯರ್ ಕೆಳಗೆ ಅದಾರ ನೋಡಿ, ಬರ್ರಿ ಪೂಜಾ ಅವ್ರು ಮಾತಾಡಿ ಡೀಟೇಲ್ ಹೇಳ್ಬಿಡ್ತಾರೆ.
ನೀವು ಎಲ್ಲಿದ್ದೀರಿ ಸರ್ ಈಗ ಪ್ರೆಸೆಂಟ್? ನೀವು ಎಲ್ಲಿದ್ದೀರಿ ಈಗ? ಬಂಧುಗಳೇ ಬಂಧುಗಳೇ ನಾನು ಈಗ ಟಿ ಎಚ್ ಒಗೆ ನಾನು ಫೋನ್ ಮಾಡಿದ್ದೆ, ಟಿ ಎಚ್ ಅವರಿಗೆ ಫೋನ್ ಮಾಡಿದ್ದೆ.
One minute.
ಅವ್ರು ಏನು ಹೇಳ್ತಾರೆ, ವೆಹಿಕಲ್ ಮ್ಯಾನೇಜ್ಮೆಂಟ್ ಇದ್ದವ್ರಿಗೆ ಭೇಟಿ ಆರಿ, ಭೇಟಿ ಆದ ಮೂಲಕ ಅವ್ರು ಏನು ಅದು ಕೊಡ್ತಾರ, ಮಾತಾಡ್ರಿ ಅವ್ರ ಜೊತೆಗೆ ಅನ್ನೋ ಮಾತು ಮಾತು ಮಾತಾಡ್ತಾರೆ. ಈಗ ನೋಡ್ರಿ, ಒಂದು ಒಂದು ಜಿಲ್ಲೆ ಒಳಗೆ ಏನಿಲ್ಲ ಅಂತಂದ್ರೆ, ಈಗ ನಮ್ಮ ಸರ್ಕಾರ ದವಾಖಾನೆ ಒಳಗೆ ಎಷ್ಟು ಆಂಬುಲೆನ್ಸ್ ಅದಾವ ಅಂತಂದ್ರೆ ಮಿನಿಮಮ್ ಒಂದು ಮೂ ಎರಡು ಮೂರಾರು ಇಡ್ರಿ. ಒಂದು ಎಮರ್ಜೆನ್ಸಿಗೆ ಯಾಕಡೆ ಹೋಗಿರ್ತದೆ, ಇನ್ನೊಂದು ಬೇಕಾಗಿರ್ತದೆ. ಇನ್ನು ಏನಂತಂದ್ರೆ ಇವೆಲ್ಲ ಆಂಬುಲೆನ್ಸ್ಗಳು ನಿಂತಾವ.
ಏನು ಎದಕ್ಕೆ ನಿಂತವ ಅನ್ನೋದು ಗೊತ್ತಾಗಲ್ಲ. ಮನೆಗೆ ಯೂಸ್ ಮಾಡ್ಕೊಳತ್ತಾರೋ ಏನೇನ ಸಂಬಂಧಪಟ್ಟ ಅಧಿಕಾರಿಗಳು ಕೇಳ್ತಾರೋ ಇಲ್ಲ ನನಗಾಗ್ಯದ್ರಿ. ಈಗ ಇಲ್ಲಿ ನೋಡ್ರಿ, ಒನ್ ಜೀರೋ ಏಟ್ ಆಂಬುಲೆನ್ಸ್ ಹೆಂಗೆ ನಿಂತಾವ. ಈಗ ತುರ್ತು ಸೇವೆ ಅಂತೇಳಿ ಅಂದಿರ್ತಾರೆ. ಗೌರ್ಮೆಂಟ್ ಎದಕ್ಕೆ ಕೊಟ್ಟಿರ್ತದ? ಜನರ ಜನರ ಪರವಾಗಿ ಏನದು. ಈಗ ಜನರು ಡೆಲಿವರಿ ಆಗಿರ್ತಾವ ಒಂದು ಹೆಣ್ಮಗಳಿಗೆ, ಹೆಣ್ಮಗಳಿಗೆ ಡೆಲಿವರಿ ಏನತ್ತ ಮೂಮೆಂಟ್ ಇರ್ತಾವ. ಮೂಮೆಂಟ್ ಟೈಮ್ದಾಗ ಆಂಬುಲೆನ್ಸ್ ಒನ್ ಜೀರೋ ಏಟ್ phone ಮಾಡ್ದವತ್ತಂದ್ರೆ ambulance ಅಲ್ಲಿ ಹೋಗ್ಯದ ಇಲ್ಲಿ ಹೋಗ್ಯದ, ನೀವು ವೆಹಿಕಲ್ ನೀವು ವೈಯಕ್ತಿಕ ವೆಹಿಕಲ್ ಮಾಡ್ಕೊಂಡು ಬರ್ರಿ ಸರ್ಕಾರದ ದವಾಖಾನಿಗೆ ಅಂತ ಹೇಳ್ತಾರೆ. ಹೌದ್ರಿ? ಹಂಗಾಗಿ ನೋಡ್ರಿ, ಈಗ ಇಲ್ಲಿ ನೋಡ್ಬೋದು ಸಾಕಷ್ಟು ಆಂಬುಲೆನ್ಸ್ಗಳು ನಿಂತಾವ. ಮೀಡಿಯಾ ಮುಖಾಂತರ ಇವತ್ತು ನಾನು ತೋರ್ಸ್ಲಕ್ಕೆ ಇಷ್ಟಪಡ್ತೀನಿ. ಈಗ ಏನತ್ತಂದ್ರೆ ಈ ಸರ್ಕಾರ ದವಾಖಾನೆಗೆ ಹೇಳೋರು ಕೇಳೋರು ಇಲ್ಲ ನಂಗೆ ಆಗ್ಬಿಟ್ಟದ. ದ ದಯವಿಟ್ಟು ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ ಸಾಹೇಬ್ರೆ, ದಯಮಾಡಿ ತಮ್ಮ ಕೈ ಮುಗಿ ಕೇಳ್ಕೊತೀನಿ, ಇವೆಲ್ಲ ರನ್ ಮಾಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರೆ ನಂದೊಂದು ಇದೊಂದು ಸ್ಮಾಲ್ ರಿಕ್ವೆಸ್ಟ್ ಅರ ತಿಳ್ಕೊಳ್ರಿ, ಏನ ತಿಳ್ಕೊಳ್ರಿ, ಮಗ್ದೊಂದು ಮತ್ತೊಂದು ತಿಳ್ಕೊಳ್ರಿ. ಯಾಕಂತಂದ್ರೆ ಈ ಸಾರ್ವಜನಿಕರಿಗೆಲ್ಲ ಪಾಪ ಹಳ್ಳಿಗಳಿಂದ ಬರೋ ಒಬ್ರೊಬ್ರಿಗೆ ದುಡ್ಡು ಇರಲ್ಲ, ಹ್ಞೂ ಗಾಡಿ ಮಾಡ್ಕೊಂಡು ಬರ್ಬೇಕಾದ್ರೆ, ಕಾರ್ ಮಾಡ್ಕೊಂಡು ಬರ್ಬೇಕಾದ್ರೆ ಈಗ ಏನಪ್ಪ ಅಂತಂದ್ರೆ ಆಲ್ಮೇಲಿಂದ ಬರ್ಬೇಕು, ಇಲ್ಲ ಅಂತಂದ್ರೆ ಈ ಕಡೆ ಇದರಲ್ಲಿಂದ ಬರ್ಬೇಕು, ತಿಕ್ಕೋಟಲ್ಲಿಂದ ಬರ್ಬೇಕು. ಹ್ಞೂ ಸುಮಾರು ಏನಿಲ್ಲ ಅಂತ ಐದು ಸಾವಿರ ರೂಪಾಯಿಲಿಂದ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೇಳ್ತಾರೆ. ಅಂಥವ್ರಿಗೆಲ್ಲ ಹೆಲ್ಪ್ ಆಗಲಿ, ಇವು ಗಾಡಿ ರನ್ ಮಾಡಿರಿ ಮಿನಿಸ್ಟರ್ ಸಾಹೇಬ್ರೆ, ನಮ್ಮ ಜಿಲ್ಲಾ ಉಸ್ತುವಾರಿ ವಿಜಯಪುರ ಜಿಲ್ಲಾ ಉಸ್ತುವಾರಿ ಎಂ ಬಿ ಪಾಟೀಲ್ ಸಾಹೇಬ್ರೆ, ದಯಮಾಡಿ ನಾನೊಂದು ಇದೊಂದು ರಿಕ್ವೆಸ್ಟ್ ಏನಂತಂದ್ರೆ ಈ ಥರ ಬೇಕಾಬಿಟ್ಟು ನಿಂದ್ರಿಸ್ಲಕ್ಕೆ ಹೋಗ್ಬೇಡ್ರಿ. ಸಾರ್ವಜನಿಕರಿಗೆ ಒಂದು ಏನತ್ತಂದ್ರೆ ಉಪಯೋಗ ಆಗಲಿ, ದುರುಪಯೋಗ ಆಗಬಾರ್ದು ಅನ್ನೋದನ್ನ ಈ ಮಾತನ್ನ ನಾನು ಹೇಳಿ, ಈಗ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದ್ರೆ ಇದು ಡಿ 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 ಎಚ್ ಅವರಿಗೆ ನಾನು ಭೇಟಿ ಆಗ್ತೀನಿ. ಅವರು ಬೇಕಾಬಿಟ್ಟಿ ಉತ್ತರಗಳನ್ನು ಕೊಡ್ತಾರೆ. ಏನಂತೇಳಿ ಅದು ನಾನು ಸಂಬಂಧ ಪಡಲ್ಲ, ಬೇ ವೆಹಿಕಲ್ ಮ್ಯಾನೇಜ್ಮೆಂಟ್ ಇದ್ದವ್ರಿಗೆ ಭೇಟಿ ಆಗ್ರಿ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಇವು ಇಷ್ಟೆಲ್ಲ ಗಾಡಿ ಇಟ್ಕೊಂಡಾರ, ಆಟ ಆಡಕ್ಕೆ ಇಟ್ಕೊಂಡಾರ ಏನ್ರಿ? ನನ್ನ ನಂದೊಂದು ಪ್ರಶ್ನೆ ಇಟ್ಕೋಬಾರ್ದ್ರಿ. ಈಗ ನೋಡ್ರಿ, ಈಗ ಈಗ ಒಂದು ಎರಡು ಸಿಂದಗಿ ತಾಲೂಕು ಕಳಿಸ್ಲಿ, ಹ್ಞೂ ಎರಡು ನಿತ್ತವ, ಇವೆರಡು ಹ್ಞೂ ಬಸವನ ಬಾಗೇವಾಡಿ ಕಳಿಸ್ಲಿ, ದೂರ ದೂರ ಒಂದೊಂದು ತಾಲೂಕಿಗೆ ಕಳಿಸ್ಲಿ. ಹತ್ತು ಗಾಡಿ ಅದಾವ, ಯಾಕೆ ಇಟ್ಕೊಂಡು ಕುಂದಿರ್ತೀರ ಅನ್ನೋದು ನನ್ಗೆ ಅರ್ಥ ಆಗಲಾಗ್ಯದಿಲ್ಲಿ. ಫಸ್ಟ್ ದಯಮಾಡಿ ನಂದೇ ಒಂದು ನಂದೇ ನಂದೇ ಪ್ರಾಬ್ಲಮ್ ಹೇಳ್ತೀನಿ. ಯಾಕಂತಂದ್ರೆ ನಂದೇ ನನ್ನ ಹೆಂಡತಿಗೆ ಡೆಲಿವರಿ ಟೈಮ್ದಾಗ ಆಂಬುಲೆನ್ಸ್ ಫೋನ್ ಮಾಡ್ತೀನಿ, ಫೋನ್ ಮಾಡಿದಾಗ ಆಂಬುಲೆನ್ಸ್ ಇಲ್ಲ, ಶಾರ್ಟೇಜ್ ಅದಾವ ಆಂಬುಲೆನ್ಸ್ ಅಂತ ಹೇಳ್ತಾರೆ. ಯಾಕಂತಂದ್ರೆ ಗಾಡಿ ಕರೆಕ್ಟಾಗಿ ಅವ್ರಿಗೆ ಇದು ಮಾಡೋರಿಗೆ ಇದು ಮಾಡ್ರಿ ಅನ್ನೋದನ್ನ ನಾನು ಹೇಳ್ತೀನಿ. ಯಾರಿಗೆ ಈಗ ಸರ್ಕಾರದಿಂದ ಹಿಂಗೆ ಆಗ್ಯದಪ್ಪ ಅನ್ನೋದನ್ನು ಯಾರಿಗೂ ನೀವು ಅನಿಸ್ಲಕ್ಕೆ ಹೋಗ್ಬಿಡ್ರಿ. ದಯವಿಟ್ಟು ಈಗ ವೆಹಿಕಲನ್ನು ರನ್ ಮಾಡ್ರಿ ಅಂತ ಹೇಳ್ತೀನಿ ದಯಮಾಡಿ ಬಂಧುಗಳೇ. ಈಗ ಮಿನಿಸ್ಟರ್ ಸಾಹೇಬ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಇಷ್ಟು ಹೇಳಿ ನನ್ನ. ಇವೆಲ್ಲ ಗಾಡಿ ಏನದಾವಲ್ಲ ಒನ್ ಜೀರೋ ಏಟ ಇವು ರನ್ ಮಾಡಬೇಕು. ಒಂದು ವೇಳೆ ರನ್ ಮಾಡಲಿಲ್ಲ ಅಂತಂದ್ರೆ ಸಂಬಂಧಪಟ್ಟ ಇಲಾಖೆ ನಾನು ಅರ್ಜಿ ಮಾಡ್ತೀನಿ. ನಾನು ಎಲ್ಲಿ ಹೋದ್ರೂ ಹೊಲಕ್ಕೆ ನಾನು ರೆಡಿ ಇದ್ದೀನಿ. ಮಿನಿಸ್ಟರ್ ಸಾಹೇಬ್ರೆ, ಉಸ್ತುವಾರಿಗಳು ಸಾಹೇಬ್ರೆ, ನಾನು ಡಿ ಸಿ ಅವ್ರಿಗೆ ಮನವಿ ಮಾಡ್ಕೋತೀನಿ, ತಮಗೂ ಮನವಿ ಮಾಡ್ಕೋತೀನಿ. ಒಂದು ವೇಳೆ ಮನವಿ ಮಾಡಿಕೊಂಡ್ರು ಕೂಡ ನೀವೇನು ಸ್ಪಂದನೆ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾನು ನಾನು ಈಗ ಏನು ಹೇಳಕ್ಕೆ ಹೋಗಲ್ಲ. ಮುಂದಿನ ದಿನಮಾನಗಳಲ್ಲಿ ನಾನು ಉಗ್ರವಾದ ಹೋರಾಟಗಳನ್ನು ನಾನು ಹಮ್ಮಿಕೊಳ್ಳಲಲ್ಲಿ ಸಮಸ್ಯವೇ ಇಲ್ಲ ಅಂತೇಳಿ ನಾನು ಈ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನೋಡಿರಿ, ಇವೆಲ್ಲ ಆಂಬುಲೆನ್ಸ್ ನಿಂತಾವತ್ತಂದ್ರೆ ಇದು ನಮ್ಮ ದುಡ್ಡಿದು, ನಮ್ಮ ದುಡ್ಡು ಒಳಗೆ ಆಂಬುಲೆನ್ಸ್ ಹಿಂಗೆ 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 ನೋಡ್ರಿ ಈಗ ಹಿಂಗೆಲ್ಲ ಇವು ಮ್ಯಾನೇಜ್ಮೆಂಟ್ ಮಾಡಿದ್ರೆ ಈಗ ನಮ್ಗೆ ಹಾಲತ್ತೆ ಬರ್ತಿದ್ದಿಲ್ಲ ನಮ್ಗೆ. ಹ್ಞೂ ಚಲೋ ಗಾಡಿ ಅದಾಗ, ಇದು ಚಲೋ ಅದ ಗಾಡಿ, ಇದನ್ನು ಚಲೋ ಅದಾಗ, ಅಲ್ಲೊಂದು ಚಲೋ ನಿಂತದ, ಹ್ಞೂ ಅಲ್ಲೊಂದು ಚಲೋ ನಿಂತದ, ಅಲ್ಲೊಂದು ಚಲೋ ನಿಂತದ, ಇವೆಲ್ಲ ಚಲೋನೇ ಅದಾವ, ಏನಾಗಿಲ್ಲ. ಪಂಚರಾಗಿ ಈ ಥರ ಪ್ಯಾ ಇದು ಆಗಿದ್ದು ಇದು ಗಾಡಿ. ಈಗ ಮುಂದಿಂದ ಇದು ಹೋಗ್ಯದ. ಈ ರಿಪೇರಿ ಮಾಡಿ ರನ್ ಮಾಡಿಸ್ರಿ ದಯವಿಟ್ಟು. ಏನಾರ ಮುಂದಿನ ದಿನಮಾನದಾಗ ನೀವು ಏನಾರ ನಾನು ಮಾಡ್ದಂಥ ಏನು ನಾ ಕೊಟ್ಟಂಥ ಅರ್ಜಿಗೆ ಆಗಿರ್ಬೋದು, ಈ ಆಂಬುಲೆನ್ಸ್ ಸಂಬಂಧಪಟ್ಟಂಗೆ ನೀವು ಏನಾರ ರನ್ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನದಾಗ ನೀವೇ ಅನುಭವಿಸ್ತೀರಿ. ಹೇಳ್ತ ಈ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಇವು ರನ್ ಮಾಡಿರಿ ದಯವಿಟ್ಟು. ನನ್ನ ಇಷ್ಟೇ ನಾನು ಕೇಳ್ಕೊಳ್ಳೋದು. ರನ್ ಮಾಡಲಿಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮುತ್ತಿಗೆ ಹಾಕೊಳ್ಳೋದು ಗ್ಯಾರಂಟಿ. ಏನು ಫ್ರೀಡಮ್ ಪಾರ್ಕ್ನಾಗ ನಾನಂತೂ ಕುಂದ್ರೋದು ಗ್ಯಾರಂಟಿ. ಯಾಕಂದ್ರೆ ನಾನು ಒಬ್ಬ ರಾಜ್ಯ ಸಂಘಟನಾ ಸಂಚಾಲಕನಾಗಿ, ಡಿ ಎಸ್ ಎಸ್ ಪರಿವರ್ತನವಾದ ನನ್ನ ರಾಜ್ಯ ಸಂಘಟನಾ ಸಂಚಾಲಕನಾಗಿ ಈ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ಇವು ರನ್ ಮಾಡಿಸ್ಲಿಲ್ಲ ಅಂತಂದ್ರೆ, ಬಿಜಾಪುರ ಒಳಗೆ ಆಂಬುಲೆನ್ಸ್ಗಳು ರನ್ ಆಗಲಿಲ್ಲ ಅಂತಂದ್ರೆ ಮುಂದಿನ ದಿನ ಬಂದಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗಮನಕ್ಕೆ ತಂದು ಫ್ರೀಡಮ್ ಪಾರ್ಕ್ನಾಗ ಉದ್ಯಮದಾಗ ನಾನು ಹೋರಾಟ ಕುಂದ್ರೋದು ಸಮಸ್ಯವೇ ಇಲ್ಲ. ಏನು ಎಷ್ಟು ಜಿಲ್ಲೆಗಳದಾವಲ್ಲ ಅಷ್ಟು ಜಿಲ್ಲೆ ಜಿಲ್ಲೆಗಳಿಗೆ ಸೇರಿಸಿ ನಾನು ಫ್ರೀಡಮ್ ಪಾರ್ಕ್ನಾಗ ಸತತವಾಗಿ ಇಲ್ಲ ಅಂತಂದ್ರೆ ನಾನು ಧರಣಿ ಸತ್ಯಾಗ್ರಹ ಅಂತ ಕುಂದ್ರೋದ್ರಲ್ಲಿ ಸಮಸ್ಯೆ ಇಲ್ಲ ಅಂತೇಳಿ ಈ ಮಾತನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಇಷ್ಟನೂ ಪಡ್ತೀನಿ, ಹೋರಾಟ ಮಾಡೋಕ್ಕೂ ಇಷ್ಟಪಡ್ತೀನಿ. ಹೋರಾಟ ಮಾಡಿ ನಿಮ್ಮ ಗಮನಕ್ಕೆ ತರ್ಲಕ್ಕೂ ನಾನು ಟ್ರೈ ಮಾಡ್ತೀನಿ. ಟ್ರೈ ಮಾಡಿನೂ ನಮ್ಮ ಮುಂದೆ ಏನು ದಿನಮಾನದಾಗ ಅದು ಏನದ ಅಂತ ತಮ್ಮ ಬಿಸಿ ಮುಟ್ಟಿದ್ರೆ ಸಾಕಲ್ಲ, ನಾನು ಬಿಸಿ ಮುಟ್ಟಿಸ್ತೀನಿ. ಇವು ರನ್ ಮಾಡಿಸ್ಬೇಕು ಗಾಡಿ ಅಷ್ಟೇ ನಂದು ನಂಬಲ್ ರಿಕ್ವೆಸ್ಟ್. ಮಿನಿಸ್ಟರ್ ಸಾಹೇಬ್ರೆ, ಓಡಿಸ್ರಿ ಗಾಡಿ ದಯವಿಟ್ಟು.
ತಮ್ಮ ಹೆಸರು?
ನನ್ನ ಹೆಸರು ಕಂಠೀರವ ಹೊಸಮನೆ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಂಘಟನಾ ಸಂಚಾಲಕರು.